ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಮತ್ತೆ ಕೆ.ಜೆ. ಜಾರ್ಜ್ ಸಾಹೇಬರು ಮತ್ತೆ ರಾಣಾ ಜಾರ್ಜ್ ಸಾಹೇಬರು ನಾವೆಲ್ಲ ಒಂದು ಸಕ್ಸಸ್ ಮಟ್ಟದಲ್ಲಿ ಯಶಸ್ಸು ಮಾಡಿ ಪಕ್ಷ ನಡ್ಸ್ಕೊಂಡು ಹೋಗ್ತಾ ಇದ್ದೀರಾ. ಆ ವೋಟ್ ಚೋರಿ ಅನ್ನೋದು ಒಂದು ಸುಳ್ಳು ಅಂತ ಒಂದು ವಿರೋಧ ಪಕ್ಷದವರು ಪ್ರತಿಯೊಬ್ಬರು ಹೇಳ್ತಾರೆ ಸರ್.
ನಮಸ್ಕಾರ. ನಮ್ಮ ನಿಮ್ಮ ಮೆಚ್ಚಿನ ನಾಯಕರು, Honourable Energy Minister, respected Shri K.J. George Saheb ಮತ್ತು ಫ್ಯೂಚರ್ ಡೈನಮಿಕ್ ಲೀಡರ್ ರಾಣಾ ಜಾರ್ಜ್ ಸಾಹೇಬ್ರು ಆದೇಶ ಮೇಲೆ ಇವತ್ತು ನಾವೆಲ್ಲ ನಮ್ಮ ಕಾನ್ಸ್ಟಿಟ್ಯೂನ್ಸಿನಲ್ಲಿ, MS Nagar block ನಲ್ಲಿ, ಇಡೀ ನಮ್ಮ ಸರ್ವಜ್ಞ ಕಾನ್ಸ್ಟಿಟ್ಯೂನ್ಸಿನಲ್ಲಿ ವೋಟ್ ಚೋರಿ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಪ್ರತಿ ಮನೆ ಮನೆಗೆ ನಮ್ಮ ಲೀಡರ್ಸ್ ಎಲ್ಲರೂ ಹೋಗ್ತಾ ಇದ್ದಾರೆ. ಫ್ರೀಡಂ ಪಾರ್ಕ್ ನಲ್ಲಿ ನಮ್ಮ future dynamic Prime Minister of India ಬರುವವರು ನಮ್ಮ ರಾಹುಲ್ ಗಾಂಧೀಜಿ ಅವರು ಪ್ರಾರಂಭ ಮಾಡಿದ್ದಾರೆ. ನಿಮ್ಗೆಲ್ಲ ಗೊತ್ತಿರಬೇಕು, ನಾವು ಲೀಡರ್ಸ್ ಎಲ್ಲ ಹೋಗಿದ್ದೀವಿ. ಅವರು ಕ್ಲಿಯರ್ ಆಗಿ ಹೇಳಿದ್ದಾರೆ, ಬಿಹಾರ್ನಲ್ಲಿ ಸುಮಾರು 65 ಲಕ್ಷ ವೋಟರ್ಸ್ ನ ಬೋಗಸ್ ಮಾಡಿ ಡಿಲೀಟ್ ಮಾಡಿರೋ ಕೆಲಸ ಬಿಜೆಪಿ ಪಕ್ಷ ಮಾಡಿದೆ. ಈಗ ನಮ್ಮಲ್ಲಿ ಸೆಂಟ್ರಲ್ ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂನ್ಸಿ ಮಹದೇವಪುರ ಗೊತ್ತಿರಬೇಕು, ಮನ್ಸೂರ್ ಅಲಿ ಖಾನ್ ಜಿ ಎಲ್ಲಾ ಕಡೆನೂ ಲೀಡಿಂಗ್ ಬರುವಾಗ MP election ನಲ್ಲಿ ನಮ್ಮ ಸರ್ವೆ ಕಾನ್ಸ್ಟಿಟ್ಯೂನ್ಸಿ ಅಲ್ಲಿ ಸುಮಾರು 75,000 ಲೀಡಿಂಗ್ ಇರುವಾಗ, ಸುಮಾರು ಒಂದು 30,000 ಇರುವಾಗ ಅಲ್ಲಿ ಓಪನ್ ಆಯ್ತು. ಮಹದೇವಪುರದಲ್ಲಿ ವೋಟರ್ಸ್ ಲಿಸ್ಟ್ ಓಪನ್ ಮಾಡುವಾಗ ಗೊತ್ತಾಯ್ತು, ಇವರು ಬೋಗಸ್ ಮಾಡಿ ಸುಮಾರು 35,000ದಲ್ಲಿ PC Mohan ಅವರು ಗೆದ್ದಿದ್ದಾರೆ. ಅದು ಬೋಗಸ್ ಮಾಡಿದೆ ನಮ್ಮ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ. ಜನರಿಗೆಲ್ಲ ಎಲ್ಲರಿಗೂ ಗೊತ್ತಾಗಿದೆ. ಅದಕ್ಕೋಸ್ಕರ ನಮ್ಮ CM ಸಾಹೇಬರಾಗ್ಲಿ, DK ಸಾಹೇಬರು, ಜಾರ್ಜ್ ಸಾಹೇಬ್ ಆದೇಶ ಕೊಟ್ಟಿದ್ದಾರೆ. ಈಗ ನಾವು ಆಲ್ರೆಡಿ ಸುಮಾರು 60,000ಕ್ಕಿಂತ ಜಾಸ್ತಿ ವೋಟ್ ಚೋರಿ ಮಾಡಿದೀವಿ. ನಾವೀಗ 1 ಲಕ್ಷ ಟಾರ್ಗೆಟ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಇನ್ನು ಅದಕ್ಕಿಂತ ಜಾಸ್ತಿ ಆಗಿ ನಮ್ಮ ಲೀಡರ್ಸ್ ಎಲ್ಲರೂ ಸೇರಿ, ವಾರ್ಡ್ ಅಧ್ಯಕ್ಷಗಳು, ಎಕ್ಸ್ ಕಾರ್ಪೊರೇಟರ್ಸ್, ಲೀಡರ್ಸ್ ಎಲ್ಲರೂ ಸೇರಿ ಮನೆ ಮನೆಗೆ ಮಾಡ್ತಾ ಇರೋ ಕೆಲಸಗಳು ನಡೀತಾ ಇದೆ. ಇನ್ನು ಮಾಡ್ತಾ ಇದೀವಿ. ಜಾರ್ಜ್ ಸಾಹೇಬ್ ಹೇಳಿದ್ರು, ಇನ್ನು ಜಾಸ್ತಿ ಮಾಡಿ ಅಂತ ಹೇಳಿದ್ದಾರೆ. ನಾವು ಸುಮಾರು 2 ಲಕ್ಷವರೆಗೂ ಅದನ್ನ ವೋಟ್ ಚೋರಿ ಕಾರ್ಯಕ್ರಮ, ಸೈನ್ ಮಾಡುವ ಸಿಗ್ನೇಚರ್ ಕಾರ್ಯಕ್ರಮನ ಮಾಡಕ್ಕೆ ರೆಡಿ ಮಾಡ್ಕೊಂಡು ಬರ್ತಾ ಇದೀವಿ.
ಸರ್, ತಾವು ಇತ್ತೀಚಿನ ಘಟನಾವಳಿಗಳನ್ನ ಸೂಕ್ಷ್ಮವಾಗಿ ಗಮನಿಸ್ಕೊಂಡು ಬರ್ತಾ ಇದ್ದೀರಾ, ಬಹಳಷ್ಟು ಅನುಭವಸ್ಥರು ತಾವು ಇದ್ದೀರಾ ಸರ್. ಇದು ಟನಲ್ ರೋಡ್, DK Shivakumar ಅವರು ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕನಸು. ಮತ್ತೆ ಇದೇ ಟನಲ್ ರೋಡ್ ಅಂತ ಒಂದು ಶ್ರೀಮಂತರ ಮಾತ್ರ ಅಂತ ಒಂದು ಬಿಜೆಪಿ ತೇಜಸ್ವಿ ಸೂರ್ಯ ಅವರು ಹೇಳ್ತಾರೆ, ಮತ್ತೆ ಅಶೋಕ್ ಅವರು ಹೇಳ್ತಾರೆ, ನಮ್ಮ ಸಾವಿರಾರು ಕೋಟಿ, ನಿಮ್ದು ಸಾವಿರಾರು ಕೋಟಿ ಟ್ಯಾಕ್ಸ್ ದುಡ್ಡು ವೇಸ್ಟ್ ಮಾಡ್ತಾ ಇದ್ದಾರೆ DK Shivakumar ಅವರು ಅಂತ ಒಂದು ನೆಗೆಟಿವ್ ಕಮೆಂಟ್ ಕೊಡ್ತಾರೆ ಸರ್.
ಈಗ ಬಿಜೆಪಿ ಪಕ್ಷ ಬಗ್ಗೆ ನಿಮ್ಗೆಲ್ಲ ಗೊತ್ತಿದೆ. ಐದು ಗ್ಯಾರಂಟಿಗಳು ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಪ್ರಿಯಾಂಕಾ ಗಾಂಧೀಜಿ ಅವರು ಅನೌನ್ಸ್ ಮಾಡುವಾಗ, ರಾಹುಲ್ ಗಾಂಧಿ ಅನೌನ್ಸ್ ಮಾಡುವಾಗಲೇ ಹೇಳಿದ್ರು, ಇದೆಲ್ಲ ಸಾಧ್ಯನೇ ಇಲ್ಲ, ಒಂದು ತಿಂಗಳು ಮಾಡ್ತಾರೆ, 2 ತಿಂಗಳು ಮಾಡ್ತಾರೆ ಅಂತ ಹೇಳಿದ್ದಾರೆ. ಈಗ ಆಲ್ಮೋಸ್ಟ್ 2.5 ವರ್ಷಕ್ಕಿಂತ ಹೆಚ್ಚಾಗಿ ಈಗ ನಿಮ್ಗೆಲ್ಲ ಗೊತ್ತಿರಬೇಕು, ನಮ್ಮ ಜಾರ್ಜ್ ಸಾಹೇಬ್ರು ಗೃಹ ಜ್ಯೋತಿಯಿಂದ ಸುಮಾರು 200 ಯೂನಿಟ್ ಕರೆಂಟ್ ಫ್ರೀ ಆಗಿ ಕೊಡೋ ಕಾರ್ಯಕ್ರಮ 2 ವರ್ಷದಿಂದ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ. ಎಲ್ಲಿ ನಾವಿಲ್ಲ, ನಾವು ಪಕ್ಷದವರಿಲ್ಲ, ಎಲ್ಲಿ ಹೋಗಿ ಕೇಳಿದ್ರು ಪಬ್ಲಿಕ್ ಅವ್ರು ಹೇಳ್ತಾರೆ, 200 ಯೂನಿಟ್ ಕರೆಂಟ್ ಫ್ರೀ ಬರ್ತಾ ಇದೆ. ಎಲ್ಲ ಮನೆ ಮನೆಗೂ ಅಕ್ಕಿ ಕೊಡುವ, ಫ್ರೀ ಕೊಡುವ ಕಾರ್ಯಕ್ರಮ ಸಿದ್ದರಾಮಯ್ಯ ಸರ್ಕಾರ ಅವ್ರು ಮಾಡ್ತಾ ಇದೆ. ಈಗ 2000 ರೂಪಾಯಿ ಗೃಹಲಕ್ಷ್ಮಿ ಕಾರ್ಯಕ್ರಮ ಮಾಡ್ತಾ ಇದೀವಿ. ಬಸ್ಸು ನಿಮ್ಗೆ ಗೊತ್ತಿರ್ಬೇಕು, ಎಲ್ಲಾ ಮಹಿಳೆಯರು ರೋಡ್ ಎಲ್ಲಿ ಹೋಗಿ ಕೇಳಿದ್ರು ಹೇಳ್ತಾರೆ, ಫ್ರೀ ಬಸ್ಸು, ಶಕ್ತಿ ಯೋಜನೆ ಕಾರ್ಯಕ್ರಮ ಮಾಡಿದ್ದಾರೆ. ಯುವ ನಿಧಿ ಅದನ್ನ ಮಾಡಿದ್ದಾರೆ. ಅದಕ್ಕೆ ಒಂದು ಕಮಿಟಿ ಮಾಡಿ, ಅದಕ್ಕೆ ಒಂದು ಸರ್ವಜ್ಞ ಕಾನ್ಸ್ಟಿಟ್ಯೂನ್ಸಿಗೆ ಒಬ್ಬನ ಪ್ರೆಸಿಡೆಂಟ್ ಮುರಳಿ ಅಂತ ನಮ್ಗೆ ಆಯ್ಕೆ ಮಾಡಿ ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಸಾಹೇಬರು, ಜಾರ್ಜ್ ಸಾಹೇಬರು. ಅದನ್ನ ಯಶಸ್ವಿಯಾಗಿ ಮಾಡ್ಕೊಂಡು ಬರ್ತಾ ಇದ್ವಿ ಎಲ್ಲಾ ಕಡೆ.
ಸರ್, ಇವರು ಬಿಜೆಪಿನಲ್ಲಿ ಹೈಲಿ ಎಜುಕೇಟೆಡ್ ಸರ್ ತೇಜಸ್ವಿ ಸೂರ್ಯ ಅವರು, ಇನ್ನ ಡೈನಮಿಕ್ ಲೀಡರ್, ಎರಡು ಸಲ ಲೋಕಸಭಾ ಸದಸ್ಯರಾಗಿಲ್ಲ. ಅವ್ರು ಏನ್ ಹೇಳ್ತಾರೆ, ನಮ್ಮ ಟ್ಯಾಕ್ಸ್ ದುಡ್ಡು, ನಿಮ್ಮ ಟ್ಯಾಕ್ಸ್ ದುಡ್ಡು ಸುಮ್ಮನೆ ವೇಸ್ಟ್ ಮಾಡ್ತಾ ಇದ್ದಾರೆ, ಸಾವಿರಾರು ಕೋಟಿ, ಟನಲ್ ರೋಡ್ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಆ ಟನಲ್ ರೋಡ್ ಬಗ್ಗೆ ತಾವೇನು ಸರ್?
ಟನಲ್ ರೋಡ್ ಬರಲೇಬೇಕು. ಯಾಕಂದ್ರೆ ಇದಕ್ಕೆ ಮುಂಚೆ ಸಾಹೇಬರು ಬ್ಯಾಂಗ್ಳೂರ್ ಡೆವಲಪ್ಮೆಂಟ್ ಮಿನಿಸ್ಟರ್ ಇರುವಾಗ ಸ್ಟೀಲ್ ಬ್ರಿಡ್ಜ್ ಮಾಡಕ್ಕೆ ರೆಡಿ ಮಾಡಿದ್ರು. ಅವಾಗ ಇದೇ ಸುಳ್ಳು ಪ್ರಚಾರ ಮಾಡಿ ಅದನ್ನ ಸ್ಟಾಪ್ ಮಾಡಿಬಿಟ್ರು. ಬೇಡ ಅಂತ ಸಾಹೇಬ್ರು, ಆಯ್ತು ಬೇಡ ಅಂತ ಸಾಹೇಬ್ರು ಬಿಟ್ಟಿದ್ರು. ಈಗ ಅದು ಆಗ್ಬಿಟ್ಟಿದ್ರೆ ಎಷ್ಟೋ ನಮ್ಗೆ ಇಲ್ಲಿ ಅನುಕೂಲ ಆಗ್ತಾ ಇತ್ತು, ಟ್ರಾಫಿಕ್ ಎಷ್ಟೋ ಕಡಿಮೆ ಆಗ್ತಾ ಇತ್ತು. ಈಗ ನೀವು ನೋಡಿರ್ಬೇಕು, ನಮ್ಗೆ ಎಷ್ಟು ಟ್ರಾಫಿಕ್ ಇದೆ ಬ್ಯಾಂಗ್ಳೂರ್ ಸಿಟಿನಲ್ಲಿ. ಸ್ಟೀಲ್ ಬ್ರಿಡ್ಜ್ ಇಮಿಡಿಯೇಟ್ ಆಗಿ ಮಾಡೋದು, ಒಂದು ತಿಂಗಳ ಒಂದು ಬ್ರಿಡ್ಜ್ ಕಂಪ್ಲೀಟ್ ಮಾಡೋದು ಕೆಲಸ ಸಾಹೇಬರು ಪ್ರಾರಂಭ ಮಾಡಿದ್ರು. ಈಗ ಟನಲ್ ರೋಡ್ ತುಂಬಾ ಅವಶ್ಯಕತೆ ಇದೆ.
ಸರ್, ಅದು ಟನಲ್ ರೋಡ್ ಶ್ರೀಮಂತರು ಮಾತ್ರ ಅಂತ ಹೇಳ್ತಾರೆ.
ಯಾವ ಆ ತರ ಯಾವ್ದು ಇಲ್ಲ. ಈಗ ಐದು ಗ್ಯಾರಂಟಿಗಳಿದೆ ಹೇಳಿದ್ರು ಸಿದ್ದರಾಮಯ್ಯ ಸಾಹೇಬರು, ಅದಕ್ಕೆ ಉತ್ತರ ಕೊಟ್ಟಿದ್ರು. ಬಿಜೆಪಿ ಅವ್ರಿಗೆ 2000 ಬರುತ್ತೆ, ಬಿಜೆಪಿ ಅವರು ಬಸ್ ಅಲ್ಲಿ ಓಡಾಡ್ಬೋದು, ಬಿಜೆಪಿ ಅವರು 200 ಕರೆಂಟ್ ಫ್ರೀ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದೇ ತರ ಬಡವರಿಗೋಸ್ಕರ ಪಕ್ಷ ಕಾಂಗ್ರೆಸ್ ಪಕ್ಷ. ಟನಲ್ ರೋಡ್ ಎಲ್ಲಾ ಬಡವರಿಲ್ಲ, ಶ್ರೀಮಂತರಿಲ್ಲ, ಯಾರಿಲ್ಲ, ಎಲ್ಲರಿಗೂ ಯೂಸ್ ಮಾಡೋ ತರ ನಮ್ಮ ಸಾಹೇಬರು ಮಾಡ್ತಾ ಇದ್ದಾರೆ.
ಸರ್, ನಮ್ಮ ಎಲ್ಲ ಎಫರ್ಟ್ ಹಾಕಿ ಒಂದು 39 ನಿಗಮ ಮಂಡಳಿಯಲ್ಲಿ ಅಧ್ಯಕ್ಷ ಸ್ಥಾನ, ಉಪಾಧ್ಯಕ್ಷ ಸ್ಥಾನ ಕೊಟ್ಟಿದ್ದೀರಾ. ಆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನದ ಬಗ್ಗೆ ತಾವೇನು ಇಷ್ಟಪಡ್ತೀರಾ ಸರ್?
ನಿಗಮ ಮಂಡಳಿ ಯಾರ್ಯಾರು ಸೀನಿಯರ್ಸ್ ಇದ್ದಾರೋ, ಯಾರ್ಯಾರು ಪಾರ್ಟಿಗೋಸ್ಕರ ಕೆಲಸ ಮಾಡಿದಾರೋ, ಹುಡುಕಿ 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 ಮಾಡಿದ್ದಾರೆ. ಎಕ್ಸಾಂಪಲ್ ನಮ್ ಕಾನ್ಸ್ಟಿಟ್ಯೂನ್ಸಿ ಹೇಳ್ತೀವಿ ನಾವು, ತಂಬಿದೊರೆ ಸರ್ ಅಂತ ಸೀನಿಯರ್ ಕಾಂಗ್ರೆಸ್ ಲೀಡರ್. ನಮ್ಮ ತಂದೆ ಜೊತೆ ಎಲ್ಲ ಅವ್ರು ಕೆಲಸ ಮಾಡಿ ಸಾಹೇಬ್ರಿಗೆ ಹಲವಾರು ಕೆಲಸ ಮಾಡಿರೋ ತಂಬಿದೊರೆ ಸರ್ ಅವ್ರನ್ನ ಹುಡುಕಿ ಅವ್ರಿಗೆ ವೈಸ್ ಚೇರ್ಮನ್ ಆಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನಮ್ಮ ಜಾರ್ಜ್ ಸಾಹೇಬ್ ಮಾಡಿದ್ದಾರೆ. ಇದೇ ತರ ಸಿದ್ದರಾಮಯ್ಯ ಸಾಹೇಬ್ರೆ ಆಗಲಿ, DK ಸಾಹೇಬರು, ರಾಮಲಿಂಗ ಸಾಹೇಬ್ರು ಎಲ್ಲ ಪಾರ್ಟಿ ಅವ್ರು ಫಸ್ಟ್ ಇಂಪಾರ್ಟೆಂಟ್. ಪಾರ್ಟಿ ಯಾರು ದುಡಿದಿದ್ದಾರೋ ಅವ್ರಿಗೆಲ್ಲ ಎಲ್ಲರೂ ಚೇರ್ಮನ್, ವೈಸ್ ಚೇರ್ಮನ್ ಕೊಡೋ ಕೆಲಸ ಮಾಡಿದ್ದಾರೆ. ಈಗ ಬೇಗನೆ ಈಗ ಬೋರ್ಡ್ ಮೆಂಬರ್ಸ್ ಅನೌನ್ಸ್ ಮಾಡೋ ಕೆಲಸ ಮಾಡ್ತಾರೆ.
ಸರ್, ಮತ್ತೆ ಸರ್, ಒಂದೇ ಒಂದು ವಿಷಯ ಸರ್. ಈಗ ಯಂಗ್ಸ್ಟರ್ಸ್, ಹೆಣ್ಮಕ್ಳು, ಗಂಡ್ಮಕ್ಳು ಕಾಂಗ್ರೆಸ್ ಪಾರ್ಟಿಗೆ ಯಾವ್ದಾದ್ರು ಪಾರ್ಟಿಯವರು ಒಂದು ಕಾರ್ಯಕರ್ತರ ಕೆಲಸ ಮಾಡ್ತಾ ಇದ್ದಾರೆ. ಮುಂದೆ ಒಂದು ಸಲಹೆ ಕೊಡಿ ಸರ್, ಕಾರ್ಯಕರ್ತರು ಏನು
ಕಾರ್ಯಕರ್ತರು ಫಸ್ಟ್ ಅವ್ರು ಏನ್ ಮಾಡ್ಬೇಕು? ಫಸ್ಟ್ ಪಾರ್ಟಿ, ಪಾರ್ಟಿ ಅಂದ್ರೆ ನಮಗೆ ಪ್ರಾಣಕ್ಕಿಂತ ಹೆಚ್ಚಾಗಿ ಅದನ್ನ ನೋಡ್ಕೋಬೇಕು ನಾವು. ಈಗ ಎಕ್ಸಾಂಪಲ್ ನಮ್ಮ ಜಾರ್ಜ್ ಸಾಹೇಬ್, ನಮ್ಗೇನು ಗೊತ್ತಿರಲಿಲ್ಲ. ಸಾಹೇಬ್ ಏನ್ ಕೆಲಸ ಇದೆ ಅದನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದೇ ತರ ಕಾಂಗ್ರೆಸ್ ನಲ್ಲಿ ಅವರು KPCC meeting ಕರೀತಾರೆ, ಹೋಗ್ಲೇಬೇಕು. DCC ಏನಾದ್ರು ಪ್ರೊಟೆಸ್ಟ್ ಕರೀತಾರೆ, ಹೋಗ್ಬೇಕು. ಪಾರ್ಟಿ ಏನಾದ್ರು ಕೆಲಸ ಕೊಡ್ತಾರೆ, ಓಟ್ ಚೋರಿ ಕಾರ್ಯಕ್ರಮ, ಅದನ್ನ ಮಾಡಿ ಅಂದ್ರೆ ನಾವು ಮಾಡ್ಬೇಕು. ಈಗ ಎಕ್ಸಾಂಪಲ್ ಇಲ್ಲಿ ಇವರೆಲ್ಲ ಇದ್ದಾರೆ, ಇಲ್ಲಿ ಐದು ಗ್ಯಾರಂಟಿ ಕಮಿಟಿಗಳು ಇವರು ಮೆಂಬರ್ಸ್ ಎಲ್ಲ ಇದ್ದಾರೆ. ಇವರೆಲ್ಲ ಮನೆ ಮನೆಗೆ ಹೋಗಿ ರೇಷನ್ ಅಂಗಡಿಯಲ್ಲಿ ಚೆಕ್ ಮಾಡೋ ಕೆಲಸ ಮಾಡಿ ಅಂತ ಹೇಳಿದ್ರೆ ಅದು ಮಾಡ್ತಾ ಇದ್ದಾರೆ. ಈಗ ಜನರಿಗೆ ಗೊತ್ತಾಗ್ಬೇಕು, ಐದು ಗ್ಯಾರಂಟಿಗಳು ಮನೆ ಮನೆಗೆ ಹೋಗಿ ಹೇಳಿ ಕಾಂಗ್ರೆಸ್ ಪಕ್ಷ ಏನೇನ್ ಮಾಡಿದೆ, ಏನ್ ಮತ್ತೆ ಏನೇನ್ ಮಾಡುತ್ತೆ. ಈಗ ಎಕ್ಸಾಂಪಲ್ ನಮ್ಮ ಜಾರ್ಜ್ ಸಾಹೇಬ್ ಏನೇನ್ ಮಾಡಿದ್ದಾರೆ ಅದನ್ನ ಹೋಗಿ ಪ್ರಚಾರ ಮಾಡ್ಬೇಕು. ನೆಕ್ಸ್ಟ್ ಬರುವ ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟಿ 16 ವಾರ್ಡ್ ಆಗುತ್ತೆ ನಮ್ಮಲ್ಲಿ. ಅಂದ್ರೆ ಇವತ್ತಿಂದ ನಾವು ಶುರು ಮಾಡಿದ್ವಿ. ನಾವೇನು ಹೋಗ್ಬಿಟ್ಟು ಸಾಹೇಬರು ಹೇಳಿರ್ತಾರೆ ನಮ್ಗೆ, ಯಾರ ಹತ್ರ ನಾವು ದುಡ್ಡು ಕೊಡೋದಿಲ್ಲ, ಯಾವ ದುಡ್ಡು ಕೊಟ್ಬಿಟ್ಟು ಓಟ್ ಕೇಳೋ ಜಾರ್ಜ್ ಸಾಹೇಬರು ನಾವು ಕೇಳೋದಿಲ್ಲ. ನಾವು ಪ್ರಚಾರ ಮಾಡ್ತೀವಿ. ಜಾರ್ಜ್ ಸಾಹೇಬ್ ಡೆವಲಪ್ಮೆಂಟ್ ಏನ್ ಮಾಡಿದ್ದಾರೆ ಮನೆ ರೋಡ್ ರೋಡಿಗೆ, ಆ ರೋಡ್ ರೋಡ್ ಮಾಡಿರೋ ಕೆಲಸಗಳನ್ನ ನಾವು ಪ್ರಚಾರ ಮಾಡಿ ಅದನ್ನ ಹೇಳಿ ಓಟ್ ತಗೊಳ್ತೀವಿ, ಗೆಲ್ತೀವಿ.
ಸರ್. ಇಲ್ಲಿ ನೋಡಿ ಮೇಡಮ್. ಸರ್, ನೋಡಿ ಸರ್.